Om Vyasa T V ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಮುದ್ರಾ ಯೋಗದ ಸಂಚಿಕೆಯಲ್ಲಿ ಯಾವ ಪ್ರಾಬ್ಲಮ್ಗೆ ಮುದ್ರೆಗಳನ್ನು ತಿಳಿಸ್ತಾ ಇದ್ದೀನಪ್ಪ ಅನ್ನೋದಾದರೆ, ಸೊ ಅದೇ ಸೈನಸ್ ಪ್ರಾಬ್ಲಮ್. ನೋಡಿ, ಈ ಸೈನಸ್ ಪ್ರಾಬ್ಲಮ್ ಅನ್ನೋದು ಅಲರ್ಜೆಟಿಕ್ಕಿಂದ ಕೋಲ್ಡ್ ಆಗಿ ಸೊ ಏನಾಗುತ್ತೆ ಅಂದರೆ ಮ್ಯೂಕಸ್ ಅನ್ನೋದು ಗಟ್ಟಿಯಾಗಿ ಸೊ ಅದು ಏನಾಗುತ್ತೆ ಅಂದರೆ ಉಸಿರಾಟ ಆಡೋದಕ್ಕೆ ಸಾಧ್ಯ ಆಗಲ್ಲ. ಸೊ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಸೊ ಕಂಟಿನ್ಯೂಸ್ ಆಗಿ ಸ್ನೀಸಿಂಗ್ ಅನ್ನೋದು ಬರ್ತಾನೆ ಇರುತ್ತೆ. ಸೊ ಅದೇ ರೀತಿಯಾಗಿ ನೋಸ್ ಬ್ಲಾಕ್ ಆಗೋದಾಗಿರ್ಬೋದು. ಸೊ ಈ ಎಲ್ಲ ಸಮಸ್ಯೆಗಳು ಕಾಣಿಸ್ಕೊತಾ ಇರುತ್ತೆ. ಸೊ ಇದು ಏನಾಗುತ್ತೆ ಅಂದರೆ ಡಿವಿಯೇಟ್ ಸ್ಪೆಕ್ಟ್ರಮ್ ಆಗಿರ್ಬಹುದು, ಸೊ ಹಾಗೆ ನಜಲ್ಸ್ ಬೋನ್ ಆಗಿರ್ಬೋದು. ಇದು ಪ್ರಾಬ್ಲಮ್ ಇದ್ದಾಗ ಏನಾಗುತ್ತೆ ಅಂದರೆ ಅದನ್ನು ಸರ್ಜರಿಯಿಂದ ಸರಿ ಮಾಡ್ಕೊಬಹುದಾಗಿದೆ. ಸೊ ಆದರೆ ಅಲರ್ಜೆಟಿಕ್ ಹಾಗೆ ಕೋಲ್ಡಿಂದ ಬರ್ತಾ ಇರುವಂತಹ ಈ ಒಂದು ಸೈನಸಸ್ ಪ್ರಾಬ್ಲಮ್ನ ಸೊ ಹೇಗೆ ಯೋಗದಲ್ಲಿ ಕ್ಯೂರ್ ಮಾಡ್ಕೊಬೋದು, ಅದರಲ್ಲೂ ಮುದ್ರಾ ಯೋಗದಲ್ಲಿ ಯಾವ ರೀತಿ ಕ್ಯೂರ್ ಮಾಡ್ಕೊಬಹುದಪ್ಪ ಅನ್ನೋದಾದರೆ, ಸೊ ಇದಕ್ಕೆ ಎರಡು ಮುದ್ರೆಗಳು ಇವತ್ತಿನ ದಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಮೊದಲಿಗೆ ಈ ಒಂದು ಸೈನಸಸ್ ಪ್ರಾಬ್ಲಮ್ಗೆ ಸೊ ಮುಖ್ಯವಾಗಿ ನಾವು ಒಂದು ನಮ್ಮ ಲೈಫ್ ಸ್ಟೈಲ್ನು ಸರಿ ಮಾಡ್ಕೊಬೇಕಾಗಿದೆ. ಸೊ ಅದೇ ರೀತಿಯಾಗಿ ಆಹಾರ ಕ್ರಮದಲ್ಲೂ ಅನೇಕ ವಿಟಮಿನ್ಸ್ಗಳು ಸಹ ಇದಕ್ಕೆ ನೀಡಿದೆ. ಸೊ ಇದರ ಜೊತೆಗೆ ಸೊ ಈ ಒಂದು ಅಲರ್ಜಿ ಹಾಗೆ ಕೋಲ್ಡ್ಗಳನ್ನ ಕಡಿಮೆ ಮಾಡ್ಕೊಳೋದಕ್ಕೆ ಆಹಾರದಿಂದ ಇಮ್ಯುನಿಟಿ ತೊಗೊಳೋದಲ್ದೇನೆ ಏನಾಗುತ್ತೆ ಅಂದರೆ, ಸೊ ನಮ್ಮ ಉಸಿರಾಟ ಅಂದರೆ ಈ ನಾಸ್ಟ್ರಿಲ್ಸ್ ಅನ್ನೋದೇನಿದೆ, ಸೊ ಅದನ್ನು ಮಹತ್ ಪ್ರಾಣಾಯಾಮ ಅಂತಂದ್ಬಿಟ್ಟು ಹೇಳ್ತೀವಿ. ಸೊ ಅಂದರೆ ಈ ನಾಸ್ಟ್ರಿಲ್ಸ್ ಅಂದರೆ ಬಲ ನಾಸ್ಟ್ರಿಲ್ಸಿಂದ ಎಡ ನಾಸ್ಟ್ರಿಲ್ಸ್ಗೆ, ಎಡ ನಾಸ್ಟ್ರಿಲ್ಸ್ನ ಬಲ ನಾಸ್ಟ್ರಿಲ್ಸ್ಗೆ ಮಹತ್ ಪ್ರಾಣಾಯಾಮನ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಈ ಒಂದು ಸೈನಸ್ ಪ್ರಾಬ್ಲಮಿಂದ ಆಚೆ ಬರೋದಕ್ಕೆ ಸಹಾಯಕಾರಿಯಾಗಿದೆ. ಸೊ ಅದರ ಜೊತೆಗೆ ಇನ್ನು ಮುದ್ರಾ ಯೋಗಗಳಲ್ಲಿ ಮುದ್ರೆ ಯಾವುದಪ್ಪ ಯೂಸ್ ಆಗುತ್ತೆ ಸೊ ಅನ್ನೋದಾದರೆ, ಮೊದಲಿಗೆ ಮಹಸೀಡ್ಸ್ ಮುದ್ರೆ, ಸೊ ಹಾಗೆ ಲಿಂಗ ಮುದ್ರೆ, ಈ ಎರಡು ಮುದ್ರೆಗಳನ್ನು ಇವತ್ತಿನ ದಿನ ತಿಳಿಸ್ತಾ ಇದ್ದೀನಿ. ಸೊ ಏನಪ್ಪ ಮಹಾಸೀಡ್ಸ್ ಮುದ್ರೆಯಿಂದ ಏನು ಯೂಸ್ ಆಗುತ್ತೆ ಸೊ ಅನ್ನೋದಾದರೆ, ಸೊ ನೋಡಿ, ಮಹಾಸೀಡ್ಸ್ ಮುದ್ರೆ ಅನ್ನೋದು ಏನು ಮಾಡುತ್ತೆ ಅಂತಂದರೆ, ಸೊ ನಮ್ಮಲ್ಲಿ ಪ್ರಾಣಶಕ್ತಿನ ಜಾಗೃತಿ ಮಾಡುತ್ತೆ. ಸೊ ಅದೇ ರೀತಿಯಾಗಿ ಅಗ್ನಿತತ್ವ ಮತ್ತು ಜಲತತ್ವ ಏನಾಗುತ್ತೆ ಅಂದರೆ ಅದು ಭೇದಿಸಿದಾಗ ಸೊ ಅದರಲ್ಲಿ ಪೃಥ್ವಿ ತತ್ವ ಅನ್ನೋದು ಏನಾಗುತ್ತೆ ಅಂದರೆ ಸ್ವಲ್ಪ ಮಟ್ಟಕ್ಕೆ ಅಲ್ಲಿ ಟಚ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಸೊ ಅದು ಬ್ಯಾಲೆನ್ಸ್ ಆಗೋದಕ್ಕೆ ಸಹಾಯಕಾರಿಯಾಗಿದೆ. ಸೊ ಯಾಕಂದರೆ ಮ್ಯೂಕಸ್ ಅನ್ನೋದು ಏನಾಗುತ್ತೆ ಅಂದರೆ ಜಲತತ್ವ ಹಾಗೆ ಪೃಥ್ವಿ ತತ್ವದ ಒಂದು ಪ್ರತೀಕವಾಗಿದೆ. ಅಂದರೆ ಈ ನೆಗಡಿ ಇದೆಲ್ಲನೂ ಬರುವಂಥದ್ದು. ಸೊ ಅದೆರಡನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಈ ಒಂದು ಮಹರ್ಷಿ ಮುದ್ರೆ ಸಹಾಯಕಾರಿಯಾಗಿದೆ. ಸೊ ಹಾಗಾದರೆ ಈ ಮಹರ್ಷಿ ಮುದ್ರೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಸೊ ನಮ್ಮ ಪಂಚ ಬೆರಳುಗಳಲ್ಲಿ ಸೊ ನಾವು ಈ ಜಲತತ್ವ ಅನ್ನೋದೇನಿದೆ, ಅಗ್ನಿತತ್ವ ಅನ್ನೋದೇನಿದೆ ಅದನ್ನು ಈ ರೀತಿಯಾಗಿ ಇಟ್ಕೊಬೇಕಾಗುತ್ತೆ. ಸೊ ಅದಾದ ನಂತರ ಈ ಒಂದು ಪೃಥ್ವಿ ತತ್ವ ಅನ್ನೋದೇನಿದೆ ಅದನ್ನ ನಿಧಾನವಾಗಿ ಅದ್ರ ಜೊತೆ ಸ್ವಲ್ಪ ಮಟ್ಟಕ್ಕೆ ಸೊ ಅಂದರೆ ನೋಡಿ, ಫಸ್ಟು ಜಲ ಮತ್ತು ಅಗ್ನಿ ಕೂಡಿರಬೇಕು, ಆ ನಂತರ ಪೃಥ್ವಿ ತತ್ವ ಅನ್ನೋದು ಈ ರೀತಿಯಾಗಿ ಬರಬೇಕು. ಸೊ ನೋಡಿ, ಅದು ಅದು ಜಲತತ್ವಕ್ಕೆ ಫುಲ್ ಟಚ್ಚು ಆಗಬಾರ್ದು, ಜಲ ಹಾಗೂ ಅಗ್ನಿತತ್ವಕ್ಕೆ ಈ ರೀತಿಯಾಗಿ ಜಸ್ಟ್ ಅದು ಬಾಗಿರ್ಬೇಕಷ್ಟೆ.
ಸೊ ಈ ರೀತಿಯಾಗಿರೋದನ್ನ ಮಹಾಸೀಡ್ಸ್ ಮುದ್ರೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಯಾಕಂದ್ರೆ ನೋಡಿ, ನೆಗಡಿ ಅಂತ ಬಂದಾಗ ಮ್ಯೂಕಸ್ ಅಂತ ನಾವು ಏನು ಕರಿತೀವಿ, ಸೊ ಅದು ಏನಾಗುತ್ತೆ ಅಂತಂದರೆ ಪೃಥ್ವಿ ತತ್ವ ಹಾಗೆ ಜಲತತ್ವದಿಂದ ಕೂಡಿರುತ್ತೆ. ಸೊ ಹೀಗಿರುವಾಗ ಏನಾಗುತ್ತೆ ಅಂದರೆ ಅದನ್ನು ಬ್ಯಾಲೆನ್ಸ್ ಮಾಡೋದ್ರಿಂದ, ಅಗ್ನಿ ತತ್ವದಿಂದ ಬ್ಯಾಲೆನ್ಸ್ ಮಾಡೋದ್ರಿಂದ ಸೊ ಅದು ಒಂದು ಕಫ ಅನ್ನೋದು ಕರಗಿ, ಆ ಮ್ಯೂಕಸ್ ಅನ್ನೋದು ಕರಗಿ, ಸೊ ಅಲ್ಲಿ ಬ್ಲಾಕೇಜಸ್ಗಳು ಕ್ಲಿಯರ್ ಆಗೋದಕ್ಕೆ ಈ ಒಂದು ಮುದ್ರೆ ಸಹಾಯಕಾರಿಯಾಗಿದೆ. ಸೊ ಅದೇ ರೀತಿಯಾಗಿ ಮತ್ತೊಂದು ಮುದ್ರೆ ಯಾವುದಪ್ಪ ಅಂತಂದರೆ ಲಿಂಗ ಮುದ್ರೆ. ಸೊ ಲಿಂಗ ಮುದ್ರೆ ನೋಡಿ, ನಿಮ್ಮ ಏನು ಈ ಒಂದು ಪಂಚ ಬೆರಳುಗಳೇನಿದೆ ಇದು ಈ ರೀತಿಯಾಗಿ ಕೂಡ್ಕೊಬೇಕು. ಸೊ ನಂತರ ಹೆಬ್ಬೆರಳನ್ನ ಈ ರೀತಿಯಾಗಿ ಮೇಲ್ಮುಖ ಮಾಡಬೇಕು. ಸೊ ಇದನ್ನ ಲಿಂಗ ಮುದ್ರೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಲಿಂಗ ಮುದ್ರೆ ಅನ್ನೋದ್ರಿಂದ ಏನಾಗುತ್ತೆ ಅಂದರೆ ಉಷ್ಣತೆ ಅನ್ನೋದು ಹೆಚ್ಚಾಗುತ್ತೆ. ಸೊ ಉಷ್ಣತೆ ಅಂದರೆ ಅಗ್ನಿತತ್ವ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಅಗ್ನಿತತ್ವ ಜಾಸ್ತಿ ಆದಾಗ ಸೊ ಏನು ಈ ಒಂದು ಕಫತತ್ವ ಅನ್ನೋದೇನಿದೆ ಆಗಿರಬಹುದು, ಸೊ ಹಾಗೆ ಜಲ ಅದು ಜಾಸ್ತಿ ಆಗಿರ್ಬಹುದು, ನಮ್ಮ ದೇಹದಲ್ಲಿ ಜಲತತ್ವ ಜಾಸ್ತಿ ಆಗಿರೋದು, ಅವೆರಡನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಈ ಒಂದು ಏನು ಈ ಲಿಂಗ ಮುದ್ರೆ ಅನ್ನೋದು ಅತ್ಯಧಿಕವಾಗಿ ಸಹಾಯಕಾರಿಯಾಗಿದೆ. ಸೊ ಈ ಎರಡು ಮುದ್ರೆಗಳನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸೈನಸ್ಗೆ ಅತ್ಯಧಿಕವಾಗಿ ಸಹಾಯಕಾರಿಯಾಗಿದೆ. ಸೊ ಅಂದರೆ ಈ ಒಂದು ಇನ್ಫೆಕ್ಷನ್ಗಳಿಂದ, ಸೊ ಹಾಗೆ ಕೋಲ್ಡಿಂದ ಸೊ ಆಗುವಂತಹ ಈ ಒಂದು ಸೈನಸ್ ಪ್ರಾಬ್ಲಮ್ ಅನ್ನೋದೇನಿದೆ, ಸೊ ಇದಕ್ಕೆ ಎರಡು ಮುದ್ರೆಗಳು ಸಹಾಯಕಾರಿಯಾಗಿದೆ ಅಂತ ಹೇಳ್ತಾ, ಸೊ ನಿಮ್ಮ ಲೈಫ್ ಸ್ಟೈಲ್, ಆಹಾರ ಪದ್ಧತಿನ ವೃದ್ಧಿ ಮಾಡಿಕೊಂಡು ಇಮ್ಯುನಿಟಿನ ಜಾಸ್ತಿ ಮಾಡಿಕೊಂಡು ಅದರ ಜೊತೆಗೆ ಎರಡು ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಸೈನಸ್ಸಿಂದ ಆರಾಮಾಗಿ ಆಚೆ ಬರ್ಬೋದು ಅಂತ ಹೇಳ್ತಾ ಇವತ್ತಿನ ದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಹಾಗೆ ಲೈಕ್ ಹಾಗೆ ಶೇರ್ ಇದನ್ನೆಲ್ಲ ಮಾಡಿ ಅಂತ ಹೇಳ್ತಾ ಸೊ ನಾನು ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸಿದ್ದೇನೆ. ಧನ್ಯವಾದಗಳು.